Hello friends, good morning. ಬೆಳಿಗ್ಗೆ ಬಂದು 5:30 ಆಗಿದೆ. ನಾನು ಒಲೆದು ಬೂದಿ ಎಲ್ಲ ತೆಗೆದು ಕ್ಲೀನ್ ಮಾಡ್ತಿದ್ದೇನೆ. ಇದನ್ನು ನಾವು ಸಣ್ಣದಿರ್ಬೇಕಾದ್ರೆ ಪಾತ್ರೆ ತೊಳೆಯಲಿಕ್ಕೆ ಈಗ ಸಹ ಅನ್ನದ ಪಾತ್ರೆ ಎಲ್ಲ ಉಂಟಲ್ಲ, ಅದನ್ನು ಇದರಲ್ಲೇ ತೊಳೆದು ಬೇಗ ಹೋಗ್ತದೆ, ಮಡಿ ಆಗ್ತದೆ. ಒಲೆದು ಎಲ್ಲ ತೊಳೆದು ಮತ್ತು ಒರೆಸಿ ನೀರಿಡಬೇಕು ನನ್ನ ಮಗನಿಗೆ ಸ್ನಾನಕ್ಕೆ. ನನ್ನ ಮಗಳು ಹಿಂದಿಂದಲೇ ಕೂಗ್ತಾ ಇದ್ದಾಳೆ, ನಾನು ಹೇಳ್ಬೇಕಾದ್ರೆ ಹೇಳ್ತಾಳೆ. ಬೆಳಿಗ್ಗೆ ತಿಂಡಿ ಬಂದು ನಿನ್ನೆನೇ ಸಂಜೆ ನಾನು ಪತ್ರೊಡೆ ಮಾಡಿದ್ದೆ,
ನಾನಿಲ್ಲಿ 3 ಗಂಟೆ ನೆನೆಸಿಟ್ಟ ಅಕ್ಕಿ ತಗೊಂಡಿದ್ದೇನೆ, ಸಣ್ಣ ಮಾಡಿ ತೊಳೆದಿಟ್ಟಿದ್ದೇನೆ.
ಹಾಗೆ ಅದೇ ಇತ್ತು, ಅದನ್ನೇ ಒಗ್ಗರಣೆ ಕೊಟ್ಟು ಅವನಿಗೆ ಟಿಫಿನ್ ಬಾಕ್ಸಿಗೆ ಹಾಕು ಅಂತೇಳಿ.
ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ ಅದಕ್ಕೆ ಹಾಕಿದ್ದೇನೆ.
ಸೊ ಅದು ರೆಸಿಪಿ. 4 ಲೋಟ ಅಕ್ಕಿಯನ್ನು ನಾನು ನಿನ್ನೆ ಬೆಳಿಗ್ಗೆನೇ ನಾನು ನೆನೆಸಿಟ್ಟಿದ್ದೆ. ಈಗ ಮಳೆ ಎಲ್ಲ ಸ್ವಲ್ಪ ಇಲ್ಲಿ ಜಾಸ್ತಿ ಕರೆಂಟ್ ತೆಗಿತಾರೆ, ಹಾಗೆ 2 ಚಮಚ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಕಾಳುಮೆಣಸು, ಒಣಮೆಣಸು, ಉರಿ ಖಾರ ಆದರೆ ಮೆಣಸು, ಒಣಮೆಣಸು, ಕಾಳು ಮೆಣಸು ಹಾಕಿದರೆ ಒಳ್ಳೆಯದು.
ಒಂದು 2 ಸ್ಪೂನ್ ಕೊತ್ತಂಬರಿ ಮತ್ತು ಜೀರಿಗೆ.
ಮತ್ತು ಬೆಳ್ಳುಳ್ಳಿ ಒಂದು 6ರಿಂದ 7 ಎಸಳು, ಹುಳಿ ದೊಡ್ಡದು ಹಾಕಬೇಕು, ಮತ್ತು ಮೆಂತೆ.
ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದು ಅಕ್ಕಿ ತಗೊಂಡಿದ್ದೇನೆ.
ಹುಳಿ ಯಾಕಂದರೆ ತುಂಬ ತುರಿಸ್ತದದು, ಮತ್ತು ತುಂಬ ಹೀಟ್ ಇದು.
ಮತ್ತು ಇದಕ್ಕೆ ಕೊತ್ತಂಬರಿ, ಜೀರಿಗೆ, 4ರಿಂದ 5 ಎಳೆ ಬೆಳ್ಳುಳ್ಳಿ ಹಾಕಿದ್ದೇನೆ.
ಇನ್ನು ಕೆಲವರು 2 ಟೈಪ್ ಮಾಡ್ತಾರೆ, ಇದು ಖಾರ ಹುಳಿಯಾಗಿ ರುಚಿ ರುಚಿ ಇರ್ತದೆ. ಇನ್ನೊಂದು ಬೆಲ್ಲ ತೆಂಗಿನಕಾಯಿ ಹಾಕ್ತಾರೆ.
ಸ್ವಲ್ಪ ಕಾಳು ಮೆಣಸು,
ನನಗೆ ಅದು ಇಷ್ಟ ಇಲ್ಲ, ನನಗೆ ತಿಂದು ಸಹ ಗೊತ್ತಿಲ್ಲ. ನನಗೆ ಈ ಥರ ಮಾಡುವ ಪತ್ರೊಡೆ ತುಂಬ ಇಷ್ಟ.
ಅರಶಿನ.
ನಾನೊಂದು ಮೊದಲು ಎಷ್ಟು ತಿಂತಿದ್ದೆ, ಬಿಸಿ ಬಿಸಿಯೇ ತಿಂತಿದ್ದೆ. ನನಗೆ ಒಗ್ಗರಣೆ ಸಹ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಮನೆಯವರೆಲ್ಲ ಇಷ್ಟಪಡ್ತಾರೆ ಹಾಗೆ ಒಗ್ಗರಣೆ ಮಾಡೋದು.
ನಾನಿಲ್ಲಿ ಇಷ್ಟು ಹುಳಿ ತಗೊಂಡಿದ್ದೇನೆ, ಒಂದು ಲಿಂಬೆ ಗಾತ್ರದಷ್ಟು. ಯಾಕಂದರೆ ಇದು ತುಂಬ ತುರಿಸ್ತದೆ ಮತ್ತು ಹೀಟ್ ಸಹ ಅದು ತುರಿಸ್ತದೆ ತುಂಬ.
ಇದೆಲ್ಲ ಹಾಕಿ ಚೆಂದ ಮಾಡಿ ಕಡ್ಕೊಂಬರುವ.
ಕೆಲವರು ಇದಕ್ಕೆ ತೆಂಗಿನಕಾಯಿ, ಬೆಲ್ಲ ಎಲ್ಲ ಹಾಕಿ ಹಾಗೆ ಸಹ ಮಾಡ್ತಾರೆ.
ಇದು
ನಮ್ಮ ಮನೆಯಲ್ಲಿ ನನ್ನ ಅಮ್ಮ ಈ ಥರ ಎಲ್ಲ ಮಾಡೋದು. ಸೊ ಇನ್ನು ಮೆಣಸು ಹಾಕುವ.
ಮೆಣಸು ಬಂದು ಒಂದಿಷ್ಟು, ಒಂದು 6ರಿಂದ 7 ಮೆಣಸು. ಮತ್ತು ನಾನು ಇದು ಕಾಳು ಮೆಣಸು ಹಾಕಿದ್ದೇನಲ್ಲ, ಹಾಗಾಗಿ ಇಷ್ಟು ಸಾಕು. ಹಾಕಿ ಚೆಂದ ಮಾಡಿ ಸಣ್ಣ ಮಾಡಿ ಕಡ್ದು ಬರುವ. ಒಂದು ಸ್ವಲ್ಪ ಮೆಂತೆ ಕಡ್ದು ಬರುವ.
ಹಿಟ್ಟಾಗಿದೆ. ಇಲ್ಲಿ ನಾನು ಗ್ಯಾಸ್ ಮೇಲೆ ನೀರಿಡುವ, ಬಿಸಿ ನೀರು ಕುದಿಬೇಕು. ಮತ್ತು ಹೀಗೆ ಒಂದೊಂದೇ ಎಲೆಯನ್ನು ಚೆಂದ ಮಾಡಿ ತೊಳಿಬೇಕು. ಸ್ವಲ್ಪ ದಪ್ಪ ಎಲೆ ಇದ್ದರೆ ಅದರ ದಂಟೆಲ್ಲ ತೆಗಿಬೇಕು. ತುರಿಸ್ತದೆ, ಎಷ್ಟು ಹುಳಿ ಹಾಕಿದರೂ ನಾಟುವುದಿಲ್ಲ ಇದಕ್ಕೆ. ಚೆಂದ ಮಾಡಿ ತೆಗೆದು ಒಂದೊಂದೇ ಎಲೆನ ಹಾಕಿ ಮತ್ತು ಚಾಪೆ ಮಡಚಿದಾಗೆ ಮಡಚಿ, ಆಚೆ ಈಚೆ ಕಡಲೆ ಕಟ್ಟಿದಾಗೆ ಕಡಲೆ ಕಟ್ಟಿ ಎಲ್ಲ ಸವರಿ ಮೇಲ್ಗಡೆ ಒಂದೊಂದೇ ಇಡೋದು. ಮತ್ತು ತುಪ್ಪ ಹಾಕಿ ತವಾ ಫ್ರೈ ಸಹ ಮಾಡ್ತಾರೆ, ಅದು ಸಹ ಸೂಪರ್ ಟೇಸ್ಟ್ ಆಗ್ತದೆ.
ಎಂತ ಹೇಳು?
ಅವ್ರು ಬಂದಿದ್ರೆ ಕಂಪ್ನಿ ಅವ್ರು ರಾಂಗ್ ಯಾ ಅಮ್ಮ.
ಮತ್ತೆಂತ?
ಅವೇನು ಗೊತ್ತುಂಡ, ಅವು ಗೂಗಲ್ ಐಟಮ್ ಆಯ್ತಾ, ಅವೆಂಚ ಅನ್ಬೋದಿದ್ಯಾ?
ಇದು ಬೆಂದಿದೆ, ಇದು ಸಾಕು. ಗ್ಯಾಸ್ ಆಫ್ ಮಾಡುವ, ಸ್ವಲ್ಪ ಚಪ್ಪೆ ಆಗಲಿ.
ತಿಂದು ಆಪಿಜಿ ಕಟ್ ಮಾಡ್ತು ತಿನ್ನೋಡು, ಕಟ್ ಕಟ್ ಮಾಡ್ತು ತಿನ್ನೋಡು, ಮಲ್ಪೋ ಮಲ್ಪೋ ತಿನ್ನೋಡು ತಿನ್ನು ಇಸಿ ಅಂಚ ತಿಂದ ಬಾಯ್ ಪೊಸಬು.
ಸುಮ್ಮನೆ ಇರು, ಮಾತಾಡಬೇಡ, ಹೋಗು ನೀನು ಇಲ್ಲಿಂದ.
ಬಾಯ್ ಪೊಸಬು.
ವಾವ್.
ಸ್ವಲ್ಪ ಬೆಂಡೆಕಾಯಿ ಇತ್ತು, ಲೇಡೀಸ್ ಫಿಂಗರ್, ಚೆಂದ ಮಾಡಿ ತೊಳೆದು ಕೊಯ್ದಿಡುವ. ಇದು ನೊಳೆ ನೊಳೆ ಆಗ್ತದೆ. ನೊಳೆ ನೊಳೆ ಆಗಬಾರ್ದಂದರೆ ಈ ಥರ ಮಾಡಿ, ನೊಳೆ ನೊಳೆ ಆಗೋದಿಲ್ಲ. ಇದನ್ನು ನಾನು ಚೆಂದ ಮಾಡಿ ಕೊಯ್ದು ಇಲ್ಲಿ ಒಂದು ಗ್ಯಾಸಲ್ಲಿ ನೀರಿಟ್ಟು ಸ್ವಲ್ಪ ಹುಳಿ, ಸ್ವಲ್ಪ ಬೆಲ್ಲ, ಅಲ್ಲ ಸಾರಿ, ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋದು. ಕುದೀತಾ ಇರಬೇಕಾದ್ರೆ ನಾವು ಕೊಯ್ದಿಟ್ಟ ಬೆಂಡೆ ಹಾಕಿ ಒಂದು ಕುದಿ ಬರೋ ತನಕ ಬೇಯಿಸ್ಕೊಳ್ಳೋದು. ನೆಕ್ಸ್ಟ್ ಒಂದು ಪ್ಯಾನಲ್ಲಿ ಎಣ್ಣೆ ಇಟ್ಟು ಒಗ್ಗರಣೆಗೆ ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಸಾಸಿವೆ, ಕರಿಬೇವು ಹಾಕಿ ಚೆಂದ ಮಾಡಿ ಒಗ್ಗರಣೆ ಇಟ್ಕೊಳ್ಳೋದು. ನೆಕ್ಸ್ಟ್ ಒಗ್ಗರಣೆ ಚೆಂದ ಫ್ರೈ ಆಗ್ತಾ ಬೇಕಾದರೆ ನಾವು ಬೇಯಿಸಿಟ್ಟ ಬೆಂಡೆಕಾಯಿ ಹಾಕೋದು. ನಿಮಗೆ ಫುಲ್ ಇದು ಪಲ್ಯದಾಗೆ ಬೇಕು ಹೇಳಿದರೆ ನೀರನ್ನು ಸ್ಕಿಪ್ ಮಾಡ್ಕೊಳ್ಬೋದು, ನೀರು ತೆಗಿಬೋದು. ನಾನಿಲ್ಲಿ ನೀರಿರಲಿ ಅಂತೇಳಿ ಆ ನೀರೇ ಹಾಕ್ಕೊಂಡು ಸ್ವಲ್ಪ ಪುಡಿ ಹಾಕಿ ಗ್ರೇವಿ ಹಾಗೆ ಮಾಡ್ಕೊಂಡಿದ್ದೇನೆ. ತುಂಬ ಚೆಂದ ಆಗ್ತದೆ ಊಟಕ್ಕೆ. ಸಂಜೆ ಮಗನ ಕರ್ಕೊಂಬಂದೆ. ಇದು ನಮ್ಮ ಹತ್ರ ಗದ್ದೆ. ಸಂಜೆ ಬಂದು ಪಾನಿಪುರಿ, ರೆಡಿಮೇಡ್ ಪಾನಿಪುರಿ ಬರ್ತದಲ್ಲ, ಅದು ತೊಗೊಂಬಂದಿದ್ರು. ಸೊ ಪಾನಿಪುರಿ ಮಾಡುವ ಹೇಳಿ ಸಿಂಪಲ್ಲಾಗಿ ಸಂಜೆ ಪಾನಿಪುರಿ ರೆಸಿಪಿ. ಪಾನಿಪುರಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ ಅಲ್ವಾ? ನಮ್ಮ ಮನೇಲಂತೂ ತುಂಬ ಇಷ್ಟ, ನನ್ನದಂತೂ ಫೇವ್ರೇಟ್. ಹಾಗೆ ಸಂಜೆ ಎಲ್ಲರೂ ಪಾನಿಪುರಿ ತಿಂದ್ವಿ. ಹೊರಗಡೆ ಮಳೆ ಬರ್ತಾ ಇದ್ದರೆ ಇಂಥದ್ದೇನಾದರೂ ತಿನ್ನಲಿಕ್ಕಿದ್ರೆ ತುಂಬ ಇಷ್ಟ ಆಗ್ತದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡೋದನ್ನು ಮರಿಬೇಡಿ. ರಾತ್ರಿ ಬಂದು ಟ್ರ್ಯಾಕ್ಟರ್ ಬಂದಿತ್ತು. ಗದ್ದೆ ಮಾಡೋದಿಲ್ಲ, ಸುಮ್ಮನೆ ವೇಸ್ಟು. ನಾವು ಅದಕ್ಕೆ ಹಾಕಿದ್ದು ನಮಗೆ ಸಿಗಲ್ಲ, ನೀರೆಲ್ಲ ಇಲ್ಲಲ್ಲ, ಹಾಗೆ ಸುಮ್ಮನೆ ಇದು ಬಲ್ಲೆ ಆಗ್ತದಲ್ಲ, ಅದಕ್ಕೆ ಒಂದು ಸರ್ತಿ ಟ್ರ್ಯಾಕ್ಟರಿಂದ ಇದು ಮಾಡುವ ಅಂತೇಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ thank you. Please friends, ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಬಾಯ್. ನಮ್ಮ ಮನೆಗೆ ಟ್ರ್ಯಾಕ್ಟರ್ ಬಂದಿದೆ. ಹಾಯ್.